Agni, forever on fire.
ರಿಲ್ಯಾಕ್ಸ್ ಮೂಡ್ ನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಇದ್ದಾರೆ. ನಿನ್ನೆ ರಾತ್ರಿ ಅನ್ನ ಸಿನಿಮಾ ವೀಕ್ಷಣೆಯನ್ನ ಮಾಡಿದ್ದಾರೆ ಸಿಎಂ. ಮೈಸೂರಿನ ಡಿಆರ್ಸಿ ಚಿತ್ರಮಂದಿರದಲ್ಲಿ ವೀಕ್ಷಣೆಯನ್ನ ಮಾಡಿದ್ದಾರೆ. ರಿಲ್ಯಾಕ್ಸ್ ಮೂಡ್ ನಲ್ಲಿ ಸದ್ಯಕ್ಕೆ ಸಿಎಂ ಸಿದ್ದರಾಮಯ್ಯನವರು ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ. ನಿನ್ನೆ ರಾತ್ರಿ ಅನ್ನ ಸಿನಿಮಾ ವೀಕ್ಷಣೆಯನ್ನ ಮಾಡಿದ್ದಾರೆ ಸಿಎಂ. ಮಾಜಿ ಶಾಸಕ ಎಂಕೆ ಸೋಮಶೇಖರ್ ಸೇರಿದಂತೆ ಹಲವರು ಸಿಎಂಗೆ ಸಾಥನ್ನ ನೀಡಿದ್ದಾರೆ. ಅನ್ನದ ಮಹತ್ವ ಸಾರುವಂತ ಒಂದು ವಿಶೇಷವಾದಂತ ಚಿತ್ರ ಇದು. ಸರ್ಕಾರದ ಅನ್ನ ಭಾಗ್ಯಕ್ಕೆ ಪೂರಕವಾದಂತ ಸಿನಿಮಾ ಇದು. ಸಿನಿಮಾ ನೋಡಿ ಶ್ಲಾಘಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಅನ್ನ ಅನ್ನುವಂತ ಶೀರ್ಷಿಕೆಯಲ್ಲಿ ಒಂದು ಸಿನಿಮಾ ರಿಲೀಸ್ ಆಗಿದೆ. ಇದು ಅನ್ನದ ಮಹತ್ವವನ್ನ ಹೇಳುವಂತ ಸಿನಿಮಾ ಆಗಿದೆ. siddaramaiah ನವರ ಕನಸಿನ ಕೂಸು, ಕನಸಿನ ಯೋಜನೆ ಅನ್ನ ಭಾಗ್ಯ, ಅನ್ನರಾಮಯ್ಯ ಅಂತ ಕೂಡ siddaramaiah ನವರನ್ನ ಕರಿತಾ ಇದ್ದೀವಿ. ಸೊ ಈ ಸಂದರ್ಭದಲ್ಲಿ ಅನ್ನ ಅನ್ನುವಂತ ಒಂದು ಸಿನಿಮಾ ರಿಲೀಸ್ ಆಗಿರೋದು ಇದು ಅನ್ನದ ಮಹತ್ವವನ್ನು ಮತ್ತು siddaramaiah ನವರೇ ಜಾರಿಗೆ ತಂದಿರುವಂತಹ ಅನ್ನ ಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತ ಒಂದು ಸಿನಿಮಾ ಆಗಿರುವಂಥ ಹಿನ್ನೆಲೆಯಲ್ಲಿ ಅದನ್ನ ವೀಕ್ಷಿಸಿದ್ದಾರೆ. ಆಮೇಲೆ ಬಹಳ ಶ್ಲಾಘಿಸಿದ್ದಾರೆ ಈ ಸಿನಿಮಾವನ್ನ ಅನ್ನೋದನ್ನು ಕೂಡ ಗೊತ್ತಾಗ್ತಾ ಇದೆ. ನೀವು ಗಮನಿಸ್ತಾ ಇದ್ದೀರಾ, ನಿನ್ನೆ ಸಿನಿಮಾ ನೋಡೋದಕ್ಕೆ ಹೋಗಿದ್ದು ಅನೇಕರು ಅವರಿಗೆ ಸಾಥ್ ಕೂಡ ನೀಡಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಒಂದಷ್ಟು ಹಗರಣಗಳು, ಒಂದಷ್ಟು ಪ್ರಕರಣಗಳು, ಇದೆಲ್ಲದರ ನಡುವೆ ಕೊಂಚ ಮಟ್ಟಿಗೆ ರಿಲ್ಯಾಕ್ಸ್ ಮೂಡ್ಗೆ ಜಾರಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಈ ಮುಖಾಂತರವಾಗಿ. ನೋಡಿ, ನಿನ್ನೆ ಮೈಸೂರಿನಲ್ಲಿ ಈ ಒಂದು ಸಿನಿಮಾವನ್ನ ವೀಕ್ಷಣೆ ಮಾಡಿದ್ದು. ಬ್ಯಾಕ್ ಟು ಬ್ಯಾಕ್ ಅನೇಕ ಕಾರ್ಯಗಳ ಒತ್ತಡದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಇದ್ರು. ಒಂದಾದ ಮೇಲೆ ಒಂದು ವಿಚಾರಗಳು ರಾಜ್ಯ ಸರ್ಕಾರದ ಮೇಲೆ ಪರಿಣಾಮ ಬೀರ್ತಾ ಇತ್ತು ಮತ್ತು ರಾಜ್ಯ ಸರ್ಕಾರಕ್ಕೆ ತಲೆಬಿಸಿ ತಲೆನೋವನ್ನ ತಂದೊಡ್ಡಿತ್ತು. ಅದೆಲ್ಲವನ್ನ ಪಕ್ಕಕ್ಕಿಟ್ಟು ಇದಿವತ್ತು ಸಿನಿಮಾವನ್ನ ನೋಡಿ ರಿಲ್ಯಾಕ್ಸ್ ಆಗಿದ್ದಂಥ ಕ್ಷಣ ನೀವು ಗಮನಿಸ್ತಾ ಇದ್ದೀರಾ. ನಿನ್ನೆ ರಾತ್ರಿಯದ್ದು ಇದು. ನಿನ್ನೆ ರಾತ್ರಿ ಅನ್ನ ಸಿನಿಮಾವನ್ನ ವೀಕ್ಷಣೆ ಮಾಡಿದ್ದಾರೆ. ಅನ್ನ ಸಿನಿಮಾದ ವಿಶೇಷತೆ ಏನು ಅಥವಾ ಅನ್ನ ಸಿನಿಮಾ ಏನ್ ಹೇಳಿತ್ತು, ಅದರ ಸಂದೇಶ ಏನಾಗಿತ್ತು ಅಂದ್ರೆ ಅನ್ನದ ಬಗೆಗಿನ ಮಹತ್ವವನ್ನು ಸಾರುವಂತ ಸಿನಿಮಾ ಇದಾಗಿತ್ತು. ಸೊ ಅದನ್ನ siddaramaiah ನವರು ವೀಕ್ಷಿಸಿದ್ದಾರೆ. ವೀಕ್ಷಣೆಯ ನಂತರ ಈ ಸಿನಿಮಾವನ್ನ ಶ್ಲಾಘಿಸಿದ್ದಾರೆ. ಬಹಳ ಅದ್ಭುತವಾದಂಥ ಸಿನಿಮಾ ಅಂತ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಸಮಾಜಕ್ಕೆ ಒಂದೊಳ್ಳೆ ಮೆಸೇಜನ್ನ ಪಾಸ್ ಮಾಡುವಂತ ಸಿನಿಮಾ ಇದಾಗಿರೋದು. siddaramaiah ನವರು ಅನೇಕ ಯೋಜನೆಗಳನ್ನ ಜಾರಿಗೆ ತಂದ್ರು. ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಕೊನೆಯ ಹಂತದವರೆಗೂ ಇರುವಂಥ ಪ್ರತಿ ಒಬ್ಬರಿಗೂ ಕೂಡ ಉಪಯೋಗ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದರು. ಈ ಅನೇಕ ಯೋಜನೆಗಳಲ್ಲಿ ಅನ್ನಭಾಗ್ಯ ಕೂಡ ಒಂದು. ಇದು siddaramaiah ನವರ ಕನಸಿನ ಕೂಸು ಅಂತಾನೆ ಕರೆಸ್ಕೊಳ್ತಾ ಇತ್ತು. ಈ ಕಾರಣಕ್ಕಾಗಿ ಅವರನ್ನ ಅನೇಕರು ಅನ್ನರಾಮಯ್ಯ ಅಂತ ಕರೆದಿದ್ದು ಕೂಡ ಇದೆ. ಸೊ ಅದೇ ಅನ್ನದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಸಿನಿಮಾವನ್ನ ರಚಿಸಲಾಗಿತ್ತು. ಆ ಸಿನಿಮಾವನ್ನ ನಿನ್ನೆ ವೀಕ್ಷಣೆ ಮಾಡಿರೋದು. siddaramaiah ನವರು ಯಾವಾಗಲೂ ಹೇಳ್ತಾ ಇದ್ದಿದ್ದು ಒಂದೇ ಮಾತು, ನನ್ನ ರಾಜ್ಯದಲ್ಲಿ ಯಾರೂ ಕೂಡ ಹಸಿದುಕೊಂಡು ಮಲಗಬಾರ್ದು, ಎಲ್ಲರಿಗೂ ಅನ್ನ ಸಿಗಬೇಕು, ಎಲ್ಲರಿಗೂ ಊಟ ಸಿಗಬೇಕು. ಈ ಕಾರಣಕ್ಕಾಗಿಯೇ ಫ್ರೀ ಅಕ್ಕಿ, ಈ ಕಾರಣಕ್ಕಾಗಿಯೇ ಅನ್ನಭಾಗ್ಯ, ಈ ಥರದ ಯೋಜನೆಗಳನ್ನ ಘೋಷಣೆ ಮಾಡಿದ್ದು. ಸೊ ಇದೀಗ ಅದೇ ಅನ್ನದ ಮಹತ್ವವನ್ನ, ಒಂದು ತುತ್ತು ಅನ್ನಕ್ಕೂ ಕೂಡ ಎಷ್ಟು ಪರದಾಡಬೇಕಾದಂಥ ಪರಿಸ್ಥಿತಿ ಕೆಲವು ಕಡೆಯಲ್ಲಿ ಇದೆ, ಅದನ್ನ ಹೇಳುವಂತ ಅದನ್ನ ಸಾರುವಂಥ ಸಿನಿಮಾ ಈ ಅನ್ನ. ಸೊ ಈ ಸಿನಿಮಾವನ್ನ ನಿನ್ನೆ siddaramaiah ಮೈಸೂರಿನಲ್ಲಿ ವೀಕ್ಷಿಸಿದ್ದಾರೆ. ಬಹುದಿನಗಳ ನಂತರ ಈ ಥರದೊಂದು ಸಿನಿಮಾವನ್ನ ವೀಕ್ಷಿಸಿದ್ದಾರೆ cm.